ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಅಣ್ಣ ತಮ್ಮಂದರನ್ನು ಟೀಕೆ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುನಿರತ್ನ ಹಿಂದೆ ಬೀಳ್ತಾ ಇಲ್ಲ. ಯಾವುದೇ ಸಂದರ್ಭ ಸಿಕ್ಕರೂ ಕೂಡ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸ್ಕೋತಾರೆ. ಯಾಕಂದರೆ ಹಿಂದೆಲ್ಲ ಹೋಗಿ ಅವರು ಕಾಲಿಗೆ ಬಿದ್ದಿದ್ದಾಯಿತು ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಈ ಚುನಾವಣೆ ಬಗ್ಗೆನೂ ಮಾತಾಡಿದ್ದಾರೆ, ಈ ಕುಕ್ಕರ್ ಸಿಕ್ಕಿರೋದ್ರ ಬಗ್ಗೆ, ಸೀರೆಗಳು ಸಿಕ್ತಿರೋದ್ರ ಬಗ್ಗೆನೂ ಕೂಡ ಮುನಿರತ್ನ ಮಾತಾಡಿದ್ದಾರೆ. ಈ ಚುನಾವಣೆ ಮುಗಿಯೋದ್ರೊಳಗಡೆ ಅದೆಷ್ಟು ಹೆಣಗಳು ಬೀಳ್ತವೋ ಗೊತ್ತಿಲ್ಲ, ಜೊತೆಗೆ ಏನು ಅಂತಂದರೆ ಈ ರೀತಿ ರಾಜಕಾರಣ ನಡೀತಾ ಇದೆ ಅನ್ನುವಂಥ ನೇರ ಆರೋಪವನ್ನು ಮುನಿರತ್ನ ಮಾಡಿದ್ದಾರೆ ಡಿ ಕೆ ಮತ್ತು ಡಿ ಕೆ ಸೋದರ ಡಿ ಕೆ ಸುರೇಶ್ ವಿರುದ್ಧ.
ಒಳ್ಳೆತನದಲ್ಲಿ ಚುನಾವಣೆ ಮಾಡಿ. ಅದು ಬಿಟ್ಟು ಹಗಲು ರಾತ್ರಿ ಐವತ್ತು ಸಾವಿರ ಸೀರೆ, ಒಂದು ಲಕ್ಷ ಸೀರೆ, ಎರಡು ಲಕ್ಷ ಸೀರೆ, ಎಂಟು ಲಕ್ಷ ಕುಕ್ಕರ್ ಸೆಟ್ಟು. ಪಿಜೋನ್ ಕಂಪನಿ ಅಂತ ಒಂದು ಕಂಪನಿ, ಅಲ್ಲಿ ಸುಮಾರು ನಾಲ್ಕು ಲಕ್ಷ ಕುಕ್ಕರು ತಯಾರಾಗಿ ನಿಂತಿದೆ. ಕುಮಾರಸ್ವಾಮಿ ಅವರು ಚುನಾವಣಾಧಿಕಾರಿಗಳಿಗೆ ಮೆಸೇಜ್ ಮಾಡಿದ್ದಾರೆ, ಆದರೂ ಇನ್ನೂ ರೈಡ್ ಮಾಡಿಲ್ಲ. ಕುಮಾರಸ್ವಾಮಿ ಅವರು ಹೇಳಿದ್ರು ಆಗಲ್ಲ, ನಾನು ಹೇಳಿದ್ರು ಆಗಲ್ಲ. ಮನೆಗಳಿಗೆ ಹೋಗೋದು, ದುಡ್ಡು ಕೊಡೋದು, ಕಾರ್ಯಕರ್ತರು ಖರೀದಿ ಮಾಡೋದು, ಈ ರೀತಿ ಭಾಳಷ್ಟು ಅವ್ಯವಹಾರ ಮಾಡ್ತಾ ಇದ್ದಾರೆ. ಈ ಚುನಾವಣೆ ಪಾರದರ್ಶಕವಾಗಿರಬೇಕು ಅಂದರೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕು. ಈ ಕ್ಷೇತ್ರದಲ್ಲಿ ಪ್ಯಾರಾಮಿಲಿಟರಿ ಬಂದರೆ.
ಸೊ ಪ್ಯಾರಾಮಿಲಿಟರಿ ಬರಬೇಕು, ಇಲ್ಲಾಂದರೆ ಎಷ್ಟು ಹೆಣ ಉರುಳುತ್ತವೋ ಅನ್ನುವಂಥ ಆತಂಕ ಮುನಿರತ್ನ ಅವ್ರದ್ದು.